ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾವು ಸೌದೆ ಒಲೆ ಮೇಲೆ ಮೊಟ್ಟೆ ಕರಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಮೊದಲಿಗೆ ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಕಾದ್ಮೇಲೆ
ಕಾಯಬೇಕು ಕೇನು ಕಾದ್ಮೇಲೆ.
ಮೊಟ್ಟೆನ ಹಾಕ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಹಾಂ, ಮೊಟ್ಟೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಉಪ್ಪು ಹಾಕೋಬೇಕು. ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಮಾಡ್ಕೊಂಡೇನಿ. ಹಾಂ ನೋಡಿರಿ, ಅದು ಸ್ವಲ್ಪ ಫ್ರೈ ಆದಮೇಲೆ ನಾವು ಒಂದೊಂದಾಗಿ ತಗೋಬೇಕು. ಫ್ರೈ ಆಗ್ತಾಯಿದೆ, ಈಗ ತೆಗಿಯೋಣ. ಅದು ಎಣ್ಣೆ, ಆ ಆ ಎಣ್ಣೆ ಒಳಗೆ ನಾವು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಹಾಕ್ಬಿಟ್ಟೇನ್ರಿ, ಎಣ್ಣೆ ಜಾಸ್ತಿ ಆಗೈತಿ. ಹಾಂ, ಆ ಎಣ್ಣೆ ಒಳಗೆ ನಾವು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಬಾಡೋವರೆಗೂ ನಾವು ಹೀಗೆ ಅದನ್ನು ಕೈಯಲ್ಲಿ ಅಲ್ಲಾಡಿಸ್ತಾ ಇರಬೇಕು. ನಾವು ಜಾಸ್ತಿ ಎಲ್ಲ ಸೌದೆ ಒಲೆ ಮೇಲೇ ನಾವು ಅಡುಗೆ ಮಾಡ್ತೀವಿ ನೋಡಿರಿ. ಟೊಮೊಟೊ ಹಾಕ್ಕೋಬೇಕ್ರಿ ಸ್ವಲ್ಪ, ಸ್ವಲ್ಪ ಉಪ್ಪು. ಟೊಮೊಟೊ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಅದು ಟೊಮೊಟೊ ಜಲ್ದಿ ಬಾಡ್ತೈತಿ ಅಂಥೇಳಿ ನಾವು ಹಾಕ್ಕೋತೀವಿ. ನೋಡಿರಿ, ಫ್ರೈ ಆಗ್ತಾಯಿದೆ.
ನೋಡ್ರಿ, ಎಣ್ಣೆ ಬಿಡ್ತಾ ಇದೆ, ಸೈಡಿಗೆಲ್ಲ ಎಣ್ಣೆ ಬಿಡ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ಹ್ಞೂ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಅರಿಶಿನದ ಪುಡಿ ಹಾಕೋಬೇಕು, ಮತ್ತೊಂದು ಸ್ವಲ್ಪ ಮತ್ತು ಖಾರದ ಪುಡಿ ಖಾರದ ಪುಡಿ ಹಾಕೊಳ್ಳೋಣ. ಅರಿಶಿನದ ಪುಡಿ ಹಾಕ್ಕೊಂಡು ಅದನ್ನು ಅಲ್ಲಾಡಿಸ್ಬೇಕ್ರಿ.
ಮಾಡ್ಕೊತ ಮಾಡ್ಕೊತ ಮುಚ್ಚಳ ಮುಚ್ಚಿಬಿಡ್ಬೇಕು.
ಹಾಂ, ಅದು ಸ್ವಲ್ಪ ತಿಕ್ನೆಸ್ ಹಾಕೋವರೆಗೂ ಹಾಂ ಸ್ವಲ್ಪ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ನಾವೇನು ಮಾಡೋಣ, ಅದನ್ನು ಮುಚ್ಚಿಬಿಡೋಣ ಅದು ಕುದಿಯೋವರೆಗೂ.
ಅದನ್ನ वो एक एक शब्द.
ಹ್ಞೂ ಇದು ಮುಚ್ಚಳ ತೆಗಿಬೇಕ್ರಿ. ಆಗಲೇ ಸ್ವಲ್ಪ ನೀರು ಹಾಕಿ ಕುದಿಸ್ತಾ ಇದ್ವಲ್ಲ, ಹಾಂ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಸ್ವಲ್ಪ ಸ್ವಲ್ಪ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ರುಚಿ ನೋಡ್ಕೋಬೇಕ್ರಿ, ನಿಮ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ನೋಡ್ಕೊರಿ ನೀವು ರುಚಿ. ಹ್ಞೂ ಉಪ್ಪು ಖಾರ ಹೆಂಗಿದೆ ಅಂತ ನೋಡಿಕೊಂಡು, ಉಪ್ಪು ಬೇಕಾದಲ್ಲಿ ಉಪ್ಪು ಹಾಕೋರಿ, ಖಾರ ಬೇಕಾದಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ರಿ. ನೋಡಿ, ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೋಬೇಕ್ರಿ. ಕಸೂರಿ ಮೇಥಿ ಹಾಕಿದರೆ ಸ್ವಲ್ಪ ಇನ್ನೂ ರುಚಿ ಜಾಸ್ತಿ ಆಕತ್ತಂತ ಹೇಳಿ ಹಾಕೋತೀವಿ. ಒಂದೊಂದಾಗಿ ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮೊಟ್ಟೆ, ಮೊಟ್ಟೆನ ಒಂದೊಂದಾಗಿ ಗ್ರೇವಿ ಒಳಗೆ ಹಾಕೋಬೇಕ್ರಿ. ಇವಾಗ ಸ್ವಲ್ಪ ಅದನ್ನು ಮುಚ್ಚಬೇಕು. ಸ್ವಲ್ಪ ಕುದಿ ಬಂದಮೇಲೆ ಅದನ್ನು ಓಪನ್ ಮಾಡ್ಬೇಕು. ನೋಡ್ರಿ, ಚೆನ್ನಾಗಾಗಿದೆಯಲ್ಲ. ಹೀಗೆಲ್ಲ ಎಣ್ಣೆ ಬಿಟ್ಕೊಂಡು ಕ್ಲೀನಾಗಿ ಗ್ರೇವಿ ಚೆನ್ನಾಗಿ ಬರ್ತದೆ.
ಹ್ಞೂ ಚೆನ್ನಾಗಿದೆ ನೋಡ್ರಿ ಗ್ರೇವಿ.
ಇಷ್ಟೇ ರೀ, ಭಾಳ ಸಿಂಪಲ್ ಐತಿ.
ಇಷ್ಟ ಭಾಳ ಸಿಂಪಲ್ ನೋಡ್ರಿ. ನಾವು ಅದು ಹಾಕಿ ಮಾಡಿದ್ನೋ ಇದು ಹಾಕಿ ಮಾಡಿದ್ನೋ ಅಲ್ಲ, ನಮ್ಮ ಹಳ್ಳಿ ರೀತಿಯಲ್ಲಿ ನಾವು ಹೆಂಗೆ ಮಾಡ್ತೀವಿ ಹಂಗೆ ತೋರ್ಸೇವಿ ನೋಡ್ರಿ.